ಮುಂದಿನ ಪ್ರಧಾನಿ PM Narendra Modi ಅವರು ಆಗ್ತಾರೆ ಮೇಡಮ್. ಮೋದಿ ಒಬ್ಬ ಜನಪ್ರಿಯ ನಾಯಕರಾಗಿ ಹೊರಹೊಮ್ಮತಾ ಇದ್ದಾರೆ. ಹೊರದೇಶಕ್ಕೂ ಸಹ ಮೆಡಿಸಿನ್ ಕೊಟ್ಟಿರ್ತಕ್ಕಂಥ ದೇಶ ನಮ್ಮದು. ಅಂತ ಪ್ರಧಾನಿಯನ್ನು ಪಡಿಬೇಕು ಅಂದ್ರೆ ನಾವು ಪುಣ್ಯ ಮಾಡಿರ್ಬೇಕು. ಯಾಕಂದ್ರೆ ಸ್ಥಳೀಯವಾಗಿ ನಡೀತಕ್ಕಂಥ ಎಲೆಕ್ಷನ್ಗಳೇ ಬೇರೆ, ರಾಷ್ಟ್ರ ಮಟ್ಟದಲ್ಲಿ ನಡೀತಕ್ಕಂಥ ಎಲೆಕ್ಷನ್ಗಳೇ ಬೇರೆ. ರಾಷ್ಟ್ರ ಮಟ್ಟಕ್ಕೆ ಸಮರ್ಥವಾಗಿರ್ತಕ್ಕಂಥ ನಾಯಕರು ಬೇಕು. ವಿಶೇಷವಾಗಿ ಮೋದಿ ನೇತೃತ್ವದಲ್ಲಿ ಎಲ್ಲಾ ಕ್ಯಾಂಡಿಡೇಟ್ಗಳು ಗೆಲ್ತಾರೆ. ಆದ್ರೆ ವಿಶೇಷವಾಗಿ ನಮ್ಮ ಗಾಯತ್ರಿ ಸಿದ್ದೇಶ್ವರ ಅವರು ಗೆಲ್ತಾರೆ. ಮತದಾನ ಮಾಡಿ ಸಾಕಷ್ಟು ಮಾಡಿದಾರೆ, ಮಾಡ್ತಾರೆ.
ಎಷ್ಟು ಮತಗಳ ಅಂತರ?
ಒಂದು ಹೋಟೆಲ್ ಗೆದ್ರು ಗೆದ್ದಂಗೆ ಮೇಡಮ್, ಗೆಲುವು ಗೆಲುವೇ. ಎರಡು ವಿಶೇಷವಾಗಿ ರಾಜಕೀಯ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಕುಟುಂಬಗಳು. ಕೇಂದ್ರದಲ್ಲಿ ಮೋದಿನ ಬಿಜೆಪಿ ಗೌರ್ಮೆಂಟ್ ಬರಬೇಕು. ಗ್ಯಾರಂಟಿ ಕೊಡ್ತಾ ಇರೋದು ಯಾರ್ದು? ನಮ್ದೇ ದುಡ್ಡು, ಜನಗಳ ದುಡ್ಡು. ಅವ್ರ ಮನೆಯಿಂದ ಯಾರು ಕೊಡ್ತಾ ಇಲ್ಲ. ಅಲಕ್ಷ್ಯ ಮಾಡ್ದಂಗೆ ಇದೇ ಹಳೆಬಾತಿ ಗ್ರಾಮದವರು.
ಸರ್, ಇವಾಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ ಇನ್ನೇನು ಕೆಲವೇ ದಿನಗಳಲ್ಲಿ.
ಹೌದು ಮೇಡಮ್.
ನಿಮ್ಮ ಪ್ರಕಾರ ಯಾರಾಗ್ಬೋದು ಮುಂದಿನ ಪ್ರಧಾನಿ?
ಮುಂದಿನ ಪ್ರಧಾನಿ PM Narendra Modi ಅವರು ಆಗ್ತಾರೆ ಮೇಡಮ್.
ಮೋದಿ ಅವರೇ ಆಗ್ಬೇಕಂತ?
ಮೋದಿ ಅವರೇ ಆಗಬೇಕು, ಮೋದಿ ಅವರೇ ಆಗ್ತಾರೆ.
ಯಾಕೆ ಸರ್?
ಯಾಕಂದ್ರೆ ಮೋದಿಯವರು ಈಗ ಸುಮಾರು ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷದಿಂದ ಕಾಂಗ್ರೆಸ್ ಅಧಿಕಾರ ನಡೆಸೈತಿ. ಬಿಜೆಪಿ ಗೌರ್ಮೆಂಟ್ ಮೋದಿ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಾಗ ಈಗ 10 ವರ್ಷದಲ್ಲಿ ಏನೇನು ಕೆಲಸಗಳಾಗಿದ್ದಾವೆ ದೇಶದಲ್ಲಿ, ಜಾಗತಿಕ ಮಟ್ಟದಲ್ಲಿ ಯಾವ ರೀತಿ ಗುರುತಿಸ್ಕೊಂಡೈತಿ, ಆಮೇಲೆ ವಿಶ್ವದಲ್ಲೇ ಎಲ್ಲ ಕಡೆಗೂ ಸಹ ಮೋದಿ ಒಬ್ಬ ಜನಪ್ರಿಯ ನಾಯಕರಾಗಿ ಹೊರಹೊಮ್ಮತಾ ಇದ್ದಾರೆ. ಅದೇ ರೀತಿ ದೇಶದಲ್ಲಿ ಅಭಿವೃದ್ಧಿ ಕಾರ್ಯಗಳು ಸಹ ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ. ಇನ್ನೂ ಯುವಕರಿಗೆ ಹೆಚ್ಚಿನ ಒಂದು ಉತ್ಸಾಹ ಕೊಡಬೇಕು, ಆ ಒಂದು ದೇಶದಲ್ಲಿ ಕೆಲವು ಅಭಿವೃದ್ಧಿಗಳು ಮಾಡಬೇಕು. ಈ ಕೋವಿಡ್ ಟೈಮ್ನಲ್ಲಿ ಎಲ್ಲ ದೇಶಗಳು ಸಹ ಸಂಕಷ್ಟದಲ್ಲಿದ್ವು. ನಮ್ಮ ದೇಶನ ಸಂಕಷ್ಟದಿಂದ ಪಾರ್ ಮಾಡಿದ್ರು. ಅದೇ ಗೌರ್ಮೆಂಟ್ ಇಲ್ಲದೆ ಬೇರೆ ಗೌರ್ಮೆಂಟ್ ಇದ್ದರೆ ಇವತ್ತಿಗೆ ಭಾಳ ಎಷ್ಟೋ ನಾವು ಇಂಡಿಯಾದಲ್ಲಿ ಅರ್ಧಕ್ಕರ್ಧ ಜನ ಹೋಗ್ಬಿಡ್ತಿದ್ರು. ನಮ್ಮ ದೇಶಕ್ಕೆ ಮೆಡಿಸಿನ್ ಸಪ್ಲೈ ಮಾಡಿ ಹೊರದೇಶಕ್ಕೂ ಸಹ ಮೆಡಿಸಿನ್ ಕೊಟ್ಟಿರ್ತಕ್ಕಂಥ ದೇಶ ನಮ್ಮದು. ಅಂಥ ಪ್ರಧಾನಿಯನ್ನು ಪಡಿಬೇಕು ಅಂದ್ರೆ ನಾವು ಪುಣ್ಯ ಮಾಡಿರ್ಬೇಕು. ವಿಶೇಷವಾಗಿ ಮೋದಿಯವರ ಜನಪರ ಕಾರ್ಯಗಳು ಅವರೇ ಗ್ಯಾರಂಟಿ ನಿಮಗೆ.
ಕೇಂದ್ರದ ಬಿಟ್ಬಿಡೋಣ, ಇಲ್ಲಿ ಲೋಕಲ್ ವಿಷಯದ ಬಗ್ಗೆ ಮಾತಾಡೋಣ.
ಇದು ದೇಶದ ದೃಷ್ಟಿಯಿಂದ ಲೋಕಲ್ ವಿಚಾರ ಸಂಬಂಧ ಬರಲ್ಲ ಮೇಡಮ್ ಇದು.
ಇಲ್ಲಿ ಯಾರು ನೆಕ್ಸ್ಟ್ MP ಆಗ್ಬೋದು?
ಯಾಕಂದ್ರೆ ಸ್ಥಳೀಯವಾಗಿ ನಡೀತಕ್ಕಂಥ ಎಲೆಕ್ಷನ್ಗಳೇ ಬೇರೆ, ರಾಷ್ಟ್ರ ಮಟ್ಟದಲ್ಲಿ ನಡೀತಕ್ಕಂಥ ಎಲೆಕ್ಷನ್ಗಳೇ ಬೇರೆ. ರಾಷ್ಟ್ರ ಮಟ್ಟಕ್ಕೆ ಸಮರ್ಥವಾಗಿರ್ತಕ್ಕಂಥ ನಾಯಕರು ಬೇಕು. ವಿಶೇಷವಾಗಿ ಮೋದಿ ನೇತೃತ್ವದಲ್ಲಿ ಎಲ್ಲ ಕ್ಯಾಂಡಿಡೇಟ್ಗಳು ಗೆಲ್ತಾರೆ.
ಇಲ್ಲಿ ಕಾಂಗ್ರೆಸ್ಸಿಂದ ಪ್ರಭಾ ಮಲ್ಲಿಕಾರ್ಜುನ್ ಅವರು ಹಾಗೆ ಬಿಜೆಪಿಯಿಂದ ಗಾಯತ್ರಿ ಸಿದ್ದೇಶ್ವರ್ ಅವರು ಕಾಂಪೀಟ್ ಮಾಡ್ತಾ ಇದ್ದಾರೆ. ಯಾರು ಗೆಲ್ಬೋದು ನಿಮ್ಮ ಪ್ರಕಾರ?
ಇಬ್ಬರಿಗೂ ಫೈಟ್ ಇದೆ ಮೇಡಮ್, ಆದರೆ ವಿಶೇಷವಾಗಿ ನಮ್ಮ ಗಾಯತ್ರಿ ಸಿದ್ದೇಶ್ವರ ಅವರ ಗೆಲ್ತಾರೆ.
ಎಷ್ಟು ಮತಗಳ ಅಂತರದಿಂದ ಏನಾದರೂ ಹೇಳಕ್ಕಾಗುತ್ತಾ?
ಈಗ ಒಂದು ಹೋಟೆಲ್ ಗೆದ್ರು ಗೆದ್ದಂಗೆ ಮೇಡಮ್ ಅವರೇ, ಗೆಲುವು ಗೆಲುವೇ. ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಎರಡು ಸಾಮಾನ್ಯ ಕುಳುಗಳಲ್ಲ, ಎರಡು ವಿಶೇಷವಾಗಿ ರಾಜಕೀಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಕುಟುಂಬಗಳು. ಹಾಗಾಗಿ ಯಾರು ಬರ್ತಾರೋ ಯಾರು ಬರಲ್ಲ ಅಂತಂದು ಇದು ಸಮೀಕ್ಷೆ ಮಾಡೋದು ತುಂಬ ಕಷ್ಟ.
ಓಕೆ.
ಆದರೆ ಜನಗಳ ಅಭಿಪ್ರಾಯ, ಜನಗಳಲ್ಲಿರ್ತಕ್ಕಂಥ ಉತ್ಸಾಹ ನೋಡಿದರೆ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರದಲ್ಲಿ ಮೋದಿನ ಬಿಜೆಪಿ ಗೌರ್ಮೆಂಟ್ ಬರಬೇಕು. ಸ್ಥಳೀಯವಾಗಿ ರಾಜ್ಯ ಸರ್ಕಾರದಲ್ಲಿ ಬರ್ತಕ್ಕಂಥ ವಿಚಾರಗಳು ಇದು ಬೇರೆ ಆಗ್ತದೆ. ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ. ದೇಶ ಸುಭದ್ರವಾಗಿರ್ಬೇಕು, ಎಲ್ಲ ರೀತಿಯಲ್ಲಿ ಅನುಕೂಲ ಆಗಬೇಕು ಅಂದ್ರೆ, ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂದ್ರೆ ನಮಗೆ ಮೋದಿಯವರೇ ಇನ್ನೊಮ್ಮೆ ಪ್ರಧಾನಿ ಆಗಬೇಕು ಅಂತ ನಮ್ಮ ಆಸೆ.
ಎಷ್ಟು ಕ್ಷೇತ್ರ ಬಿಜೆಪಿ ಬರ್ಬೋದು ಅಂತ ನೀವು?
ಮೇಡಮ್, ಸಾಮಾನ್ಯವಾಗಿ ಇಲ್ಲಿ JDS ಮತ್ತು ಬಿಜೆಪಿ ಅಲಯನ್ಸ್ ಮಾಡ್ಕೊಂಡಿರೋದ್ರಿಂದ ಸುಮಾರು 28ಕ್ಕೆ 28 ಕ್ಷೇತ್ರಗಳು ಬರ್ತಾವನ್ನೋ ಭರವಸೆ 100ಕ್ಕೆ 100 ನಮಗಿದೆ.
ಓಕೆ, ಸೊ ಇವಾಗ ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ ನಿಮ್ಮ ಕಾಂಗ್ರೆಸ್ ಕಡೆಯಿಂದ, ಸೊ ಅದೇನಾದರೂ ಎಫೆಕ್ಟ್ ಆಗುತ್ತೆ ಅನ್ಸುತ್ತೆ?
ಏನೇ ಎಫೆಕ್ಟ್ ಆಗಲ್ಲ ಮೇಡಮ್. ಗ್ಯಾರಂಟಿ ಕೊಡ್ತಾ ಇರೋದು ಯಾರ್ದು? ನಮ್ಮದೇ ದುಡ್ಡು, ನಮ್ಮ ಜನಗಳಿಗೆ ಕೊಡ್ತಾ ಇದ್ದಾರೆ, ಬೇರೆ ಏನು ಕೊಡ್ತಾ ಇಲ್ಲ. ಕೊಡಲಿ, ತಪ್ಪೇನಿಲ್ಲ. ಅವರು ಸರ್ಕಾರ ನಡೆಸೋದು ಬಿಡೋದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ.
ಓಕೆ.
ಜನಗಳ ದುಡ್ಡು ಅವ್ರ ಮನೆಯಿಂದ ಯಾರು ಕೊಡ್ತಾ ಇಲ್ಲ. ಸರ್ಕಾರಕ್ಕೆ ಅನುಕೂಲ ಆಗಲಿ, ಸರ್ಕಾರದಿಂದ ಜನಗಳಿಗೆ ಅವ್ರು ಓಟ್ ಗೆಲ್ಲಬೇಕು ಅನ್ನೋ ಉದ್ದೇಶ ಗ್ಯಾರಂಟಿ ಇದು ಮಾಡಿದ್ದಾರೆ. ನಮಗೆ ಮೋದಿನೇ ಗ್ಯಾರಂಟಿ.
ನಮ್ಮ ಕರ್ನಾಟಕದಿಂದ ಖರ್ಗೆ ಅವರು ಕಾಂಪೀಟ್ ಮಾಡ್ತಾ ಇದ್ದಾರೆ, ಹಾಗೆ ರಾಹುಲ್ ಗಾಂಧಿ ಅವರು ಕಾಂಪೀಟ್ ಮಾಡ್ತಾ ಇದ್ದಾರೆ. ಸೊ ಏನಾದರೂ ಗೆಲ್ಲೋ ಚಾನ್ಸಸ್ ಇದೆ ಅಂತ ಅನ್ಸುತ್ತಾ? ಏನು ನಿಮ್ಮ ಪ್ರಕಾರ ಏನು ಹೇಳ್ತೀರಾ?
ಏನಿಲ್ಲ ಮೇಡಮ್, ಎಲ್ಲ ಚಾನ್ಸಸ್ 100ಕ್ಕೆ 99% ಇಲ್ಲ. ಪ್ರಯತ್ನ ಮಾಡ್ತಾರೆ. ಈಗ ನಾವು ಈಗಲೇ ಸೋಲೊಪ್ಕೊಳಕ್ ಬರಲ್ಲಲ್ಲ.
ಓಕೆ ಓಕೆ
ಹಾಗಾಗಿ ಪ್ರತಿಪಕ್ಷ ತಂತ್ರ ಪ್ರತಿತಂತ್ರಗಳು ಮಾಡೋದು ಸಹಜ, ಅದೊಂದು ಪ್ರಕ್ರಿಯೆ ರಾಜಕೀಯದಲ್ಲಿ. ಎರಡು ಕುಟುಂಬಗಳು ಬಲಿಷ್ಠವಾಗಿರ್ತಕ್ಕಂಥ ಕುಟುಂಬಗಳೇ, ರಾಜಕೀಯ ಹಿನ್ನೆಲೆ ಇರ್ತಕ್ಕಂಥ ಕುಟುಂಬಗಳೇ ಇಲ್ಲಿ ನಮ್ಮ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ. ಹಾಗಾಗಿ ಇವರು ಅವರು ಅಂತ ಹೇಳಕ್ ಬರಲ್ಲ. ವ್ಯಕ್ತಿಗತವಾಗಿ ಎರಡು ಕುಟುಂಬದವರು ಒಳ್ಳೆಯರೇ, ಆದರೆ ಪಕ್ಷಾತೀತವಾಗಿ ದೇಶದ ದೃಷ್ಟಿಯಿಂದ ನಾವು ನೋಡ್ಕೊಂಡು ನಾವು ಮತದಾನ ಮಾಡ್ಬೇಕಾಗತ್ತೆ. ಪ್ರತಿಯೊಬ್ಬರೂ ಸಹ ನಾವು ಈ ಮುಖಾಂತರ ವಿನಂತಿ ಮಾಡೋದೇನಪ್ಪ ಅಂದ್ರೆ, ಅಲಕ್ಷ್ಯ ಮಾಡ್ದಂಗೆ ಮತದಾನ ಮಾಡಿ ಯಾರು ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡಿ ದೇಶ ಸುಭದ್ರವಾಗಿರಂಗೆ ಮಾಡಬೇಕು ಅಂತ ನಮ್ಮ ಅಭಿಲಾಷೆ.
ಓಕೆ, ಇಲ್ಲಿ ಇವಾಗ ಪ್ರೆಸೆಂಟ್ MP ಬಂದು GM Siddeshwar ಅವರು. ಇಲ್ಲಿ ಅಭಿವೃದ್ಧಿ ಕಾರ್ಯಗಳೆಲ್ಲ ಹೇಗಾಗಿದೆ ಸರ್?
ಆಗಿದೆ ಮೇಡಮ್, ಸಾಕಷ್ಟು ಮಾಡಿದ್ದಾರೆ, ಮಾಡ್ತಾರೆ, ಮಾಡಿದ್ದಾರೆ, ಖಂಡಿತವಾಗಿ ಮಾಡಿದ್ದಾರೆ ಮೇಡಮ್.